ಸದಾಕಾಲ ಅರಕೆ ಹೊತ್ತ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಪೂರೈಸಿ ಭಕ್ತಾದಿಗಳ ಕಷ್ಟಗಳಿಗೆ ಸ್ಪಂದಿಸಿ ಪರಿಹಾರ ನೀಡಿ ಭಕ್ತಾದಿಗಳ ಮೆಚ್ಚುಗೆಗೆ ಪಾತ್ರಳಾಗಿದ್ದಾಳೆ ದೇವಿಯೊಬ್ಬಳು ಇಷ್ಟಕ್ಕೂ ಆ ದೇವಿ ಯಾರು ಯಾವ ಊರಲ್ಲಿದ್ದಾಳೆ ಅಂತೀರಾ ನೀವೇ ನೋಡಿ ಈ ವರದಿಯನ್ನು ಹೀಗೆ ದೇವಾಲಯದಲ್ಲಿ ದೇವಿಯ ದರ್ಶನಕ್ಕಾಗಿ ಕಾಯ್ತಾ ಕುಳಿತಿರುವ ಭಕ್ತಾದಿಗಳು ಒಂದು ಕಡೆ ಅಮ್ಮನವರು ಪೂಜಾರಿಯ ಮೈಮೇಲೆ ಬಂದು ಭಕ್ತಾದಿಗಳ ಕಷ್ಟ ಸುಖಗಳನ್ನು ವಿಚಾರಿಸಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ಪರಿಹಾರ ಏಳುತ್ತಿರುವ ತಾಯಿ ಈ ಎಲ್ಲ ದೃಶ್ಯಗಳು ನಡೆಯುತ್ತಿರುವುದು ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಇರಗಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಇರಗಂಪಲ್ಲಿ ಬಳಿಯ ಕನಿಕಲಮ್ಮ ದೇವಿ ದೇವಾಲಯದಲ್ಲಿ ಶ್ರೀ ಕನಿಕಲಮ್ಮ ದೇವಿ ಇಲ್ಲಿ ಸುಮಾರು ಐವತ್ತು ವರ್ಷಗಳಿಗಿಂತ ಹೆಚ್ಚಿನ ಕಾಲದಿಂದ ನೆಲೆಸಿ ಅರಿಕೆ ಹೊತ್ತು ಬರುವ ಭಕ್ತರಿಗೆ ಇಷ್ಟಾರ್ಥಗಳನ್ನು ಪೂರೈಸುವುದರ ಮೂಲಕ ಭಕ್ತಾದಿಗಳ ಬಾಳಿಗೆ ಬೆಳಕಾಗಿದ್ದಾರೆ ಕನಕಲಮ್ಮ ದೇವಿ ದೇವಾಲಯಕ್ಕೆ ಚಿಂತಾಮಣಿ ಶ್ರೀನಿವಾಸಪುರ ಬಾಗೇಪಲ್ಲಿ ಶಿಡ್ಲಘಟ್ಟ ಸೇರಿದಂತೆ ಆಂಧ್ರ ಪ್ರದೇಶದಿಂದಲೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅರಕೆಗಳನ್ನು ಹೊತ್ತು ಈ ದೇವಾಲಯಕ್ಕೆ ಬರುತ್ತಾರೆ ಈ ದೇವಾಲಯಕ್ಕೆ ಪ್ರತಿ ಶುಕ್ರವಾರ ಮಂಗಳವಾರ ಹಾಗೂ ಅಮಾವಾಸ್ಯೆ ಮತ್ತು ಎಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಾರೆ ಆ ದಿನಗಳಂದು ಕನಕಲಮ್ಮ ದೇವಿ ಪೂಜೇರಿಯ ಮೈಮೇಲೆ ಬಂದು ಭಕ್ತಾದಿಗಳ ಕಷ್ಟ ಸುಖಗಳನ್ನು ಆಲಿಸಿ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ತೋರಿಸುತ್ತಾಳೆ ಇನ್ನು ದೇವಾಲಯದ ಪಕ್ಕದಲ್ಲೇ ಬೇವಿನ ಮರವಿದ್ದು ಮಕ್ಕಳಾಗದಿದ್ದವರು ಉದ್ಯೋಗ ಬೇಕೆಂದವರು ಮದುವೆ ಆಗದಿದ್ದವರು ಅನಾರೋಗ್ಯದಿಂದ ಬಳುತ್ತಿರುವವರು ಹಾಗೂ ಹಲವು ಸಮಸ್ಯೆಗಳ ಬಗೆ ಅರಿವಿಕೆಗಾಗಿ ಈ ಬೇವಿನ ಮರಕ್ಕೆ ಅರಿಕೆಗಳನ್ನು ಹೊತ್ತು ಮುಡಿಕಟ್ಟಿ ಕನಿಕಲಮ್ಮ ದೇವಿ ಅಮ್ಮನವರಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಪ್ರಾರ್ಥಿಸಿಕೊಂಡರೆ ಖಂಡಿತ ಭಕ್ತರ ಅರಿಕೆಗಳು ಈಡೇರುತ್ತವೆ ಎನ್ನುತ್ತಾರೆ ದೇವಾಲಯಕ್ಕೆ ಬರುವ ಭಕ್ತಾದಿಗಳು ಇನ್ನು ಈ ದೇವಾಲಯಕ್ಕೆ ಬಂದು ಅರಕೆಗಳನ್ನು ಈಡೇರಿಸಿಕೊಂಡಿರುವ ಭಕ್ತರು ದೇವಾಲಯದ ಅಭಿವೃದ್ಧಿ ಕಾರ್ಯಗಳಿಗಾಗಿ ತಮ್ಮ ಕೈಲಾದಷ್ಟು ಸಹಾಯಸ್ಥ ನೀಡುವುದರ ಮೂಲಕ ದೇವಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ

మీ కొత్తపోవటం అది ఈ గుడికి వచ్చినప్పుడు ఉంటే మాకు బాగానే ఉంది ఇంకా మా పిల్లలకు మాకు మా ఆడబిడ్డకు అంతా బాగుంది నేను పది సంవత్సరాలుంటే వస్తాను ఇట్లా కోరికలు కోరుకుంటే కోరుకుంటామన్నా కోరికలు కోరుకున్నా జరిగినాయి అన్నీ బిడ్డలు కాని వాళ్ళకు ఉద్యోగాలు కాని వాళ్ళకు అన్నీ అయినాయి ఇప్పుడు బిడ్లగా నాలుగు బిడ్లు అయినారు ఉద్యోగాలు ఇట్లా ఆరోగ్యము చాలామంది వస్తారు నుండి కూడా చాలా మంది వస్తారు ఇక్కడ కూడా బాగా వస్తారు బాగా ఎన్నో ఉంటే బాగా చూస్తున్నారు మేము తెలిసిన వాళ్ళు కూడా చెప్తాము అందరికి పళ్ళని తాకపోండి అని చెప్తాము మీకు అంత అనుకూలమండి మాకు అంత అనుకూలమైంది మా పిల్లలకు బాగా లేకుండా మా కొడుకు ఉద్యోగం రాకిన ఉద్యోగం వచ్చింది మా ఆడబిడ్డకు చాలా బాగాలేకుండా అయిపోయింది సాగు బోతికుల ఇరవై రోజుకి చనిపోతుందని చెప్పి మా ఆడబిడ్డకి అయితే ఆయమో బాగుంది ఇక్కడ వచ్చినంటే ఆడబిడ్డ మా ఇంటే వాళ్ళక్క కదా ఇక్కడ వచ్చినంటే ఎంత ఇక్కడ వచ్చినంటే ఆరోగ్యం బాగుంది ఇంట్లో మాకు అన్ని బాగా అమ్మవారి మహిమ ఎట్లా అమ్మవారి మహిమే స్వామి ఈ స్వామి కూడా బాగా చూస్తాడు పెద్ద స్వామి బాగా చూస్తాడు చాలా బీదోలకు బాగా ఉన్నా కూడా ఇంత కావాలా ఏమీ అడగరు బాగా చూస్తున్నారు బీదోలకు ఎవరి దగ్గర ఇప్పించుకోవాలో వాళ్ళ దగ్గర ఇప్పించుకుంటారు ఇంతే కావాలి ఏంటి లేకుంటే లేదు ಮಾದವಿ ಅಂತ ನಾವು ಚಿಂತಾಮಣ ಬಂದಿರೋದು ಆರು ವರ್ಷದಿಂದ ಮಕ್ಕಳು ಇರಲಿಲ್ಲ ನಮಗೆ ಸೊ ಇದಕ್ಕೆ ಬಂದ ಇಲ್ಲಿ ಸ್ವಾಮೀಜಿ ದೇವಸ್ಥಾನಕ್ಕೆ ಬಂದವಂದ ಮಗುವಾಗಿದೆ ಇವಾಗ ಇನ್ವಾಗ್ ಆಗಿದೆ ಪರವಾಗಿಲ್ಲ ಇಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ ಅಮ್ಮನವರು ಅಂದರೆ ನಿಮಗೆ ಮ ಫಸ್ಟ್ ಮಕ್ಕಳು ಇರಲಿಲ್ಲವಾ ಮಕ್ಕಳು ಇರಲಿಲ್ಲ ಆರು ವರ್ಷದಿಂದ ಮಕ್ಕಳು ಇರಲಿಲ್ಲ ಇವಾಗ ಬಂದಾಗಿಂದ ಬಂದ ಮೇಲೆ ಮಗುವಾಗಿದೆ ಇವಾಗ ಆರು ತಿಂಗಳ ಮಗುವೆ ಎನ್ ಮಗು మాకు ముపల్లి నరసింహప్ప అని పర్వాలేదు మహాతల్లి బాగా మా తాపాడుకొస్తూ ఉంది మేమేమనుకుంటే అది మా మనసుకు తెలుసు కాబట్టి అది మాకు రక్షణ ఉండదు కాబట్టి మాకు ఎప్పుడు జ్ఞానం పడితే అప్పుడు వస్తాము ఏమకొచ్చి దర్శనం చేసుకొని పూజ చేసుకొని పోతూ ఉంటాం పర్వాలేదు బాగా ఇదిగా ఉంది మాకు చెప్పండి

ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಉನವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು ಡಿಸಿ ಕನ್ವರ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು ಪ್ರತಿ ನಿವೇಶನವೂ ಈ ಖಾತೆ ಹೊಂದಿರುತ್ತದೆ ನಮ್ಮಲ್ಲಿ ಮೂವತ್ತು ಅಳತೆಗಳು ಹೊಂದಿರುತ್ತದೆ ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್ ಫೀಟ್ ಫೀಟ್ ಮಳೆ ನೀರು ಹರಿಯುವ ಚರಂಡಿ ಒಳಚರಂಡಿ ವ್ಯವಸ್ಥೆ ಉತ್ತಮ ನೀರಿನ ಸೌಲಭ್ಯ ಬೀದಿ ದೀಪಗಳು ಉದ್ಯಾನವನ ಓವರ್ ಹೆಡ್ ವಾಟರ್ ಟ್ಯಾಂಕ್ ಚಿಲ್ಡ್ರನ್ ಪ್ಲೇ ಏರಿಯಾ ಗ್ರೀನ್ ಪಾರ್ಕ್ ಕ್ಲಬ್ ಹೌಸ್ ಸ್ವಿಮ್ಮಿಂಗ್ ಫುಲ್ ಇಂಡೋರ್ ಮತ್ತು ಔಟ್ಡೋರ್ ಗೇಮ್ಸ್ ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ ಸಿಸಿಟಿವಿ ವ್ಯವಸ್ಥೆ ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್ ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು